ಅವರು ಹಳ್ಳಿಯಿಂದ ಬಂದವರು, ವಿದ್ಯೆ ಕಲೀಲೇಬೇಕು ಅಂತ ಆಸಕ್ತಿ ಇದ್ದವರು. ಅವತ್ತು ವ್ಯವಸ್ಥೆ ಇಲ್ಲದೆ ಇರುವಂಥ ಸಮಾಜದಲ್ಲಿ ಅವರ ಆಸಕ್ತಿ ಒಂದು ಗುರಿ ಹೊಂದಿತ್ತು ಅವ್ರಿಗೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿ ಬ್ರಿಟಿಷ್ ಆಡಳಿತದ ಕಾಲ. ಆವಾಗ ಇಡೀ ಕನಕಪುರ ತಾಲೂಕಿಗೆ ಫಸ್ಟ್ ಡಿಗ್ರಿ ಹೋಲ್ಡ್ರು, ಫಸ್ಟ್ ಮಹಾರಾಜ ಕಾಲೇಜಲ್ಲಿ ಡಿಗ್ರಿ ಮಾಡಿದವರು. ಆವತ್ತು ನಿಮಗೆಲ್ಲ ಗೊತ್ತಿರಬೇಕು, ಕೆಲವು ಗೊತ್ತಿಲ್ಲ, ನಮ್ಮ ಹುಡುಗರು ಗೊತ್ತಿರ್ತದೆ. ಇದು ಕನಕನಹಳ್ಳಿ ಅಂತ ಇತ್ತು, ಕನಕಪುರ ಅಲ್ಲ, ಇದು ನಿಜವಾಗ್ಲೂ ಹಳ್ಳಿನೇ ಆಗಿತ್ತು. ಇದ್ರಲ್ಲಿ ಏನಂತಂದ್ರೆ, ಇದು ದೊಡ್ಡ ತಾಲೂಕು, ಈಗ ಎರಡು ಮಾಡವ್ರೆ. ಆ ದೊಡ್ಡ ತಾಲೂಕು ಹೆಚ್ಚಿನ ರೀತಿಯಲ್ಲಿ ಈ ತಮಿಳ್ನಾಡು ಬಾರ್ಡರ್ ಭಾರಿ ಇಂಟೀರಿಯರ್ ವಿಲೇಜಸ್ ಇದ್ದಂಥ ಇದು ಇದು ಕನಕನಹಳ್ಳಿನೇ ಆಗಿದ್ದಂಥ ಕಾಲದಲ್ಲಿ ಕರಿಯಪ್ಪನವ್ರು ಅಂತವ್ರು ದೇವರು ಸೃಷ್ಟಿ ಮಾಡಿಕೊಟ್ರು. ಬಹುಶಃ ಅವರು ಅವಾಗ ಇಪ್ಪತ್ತೆರಡನೇ ಇಸ್ವಿಲಿ ಡಿಗ್ರಿ ಮಾಡೋರು ಲೆಕ್ಕ ಕೊಡಿ, ಈಗ I A S I F S ಮಾಡ್ದಂಗೆ. ಅವರು ಅಮಲ್ದಾರ್ ಆಗ್ಬೋದಾಗಿತ್ತು, ಡಿ ಸಿ ಆಗ್ಬೋದಾಗಿತ್ತು, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬೋದಾಗಿತ್ತು, ಬ್ರಿಟಿಷ್ ಕಾಲದಲ್ಲೇ ಆಗ್ಬೋದಾಗಿತ್ತು ಅವರು. ಬಟ್ ಅವ್ರ ಚಾಯ್ಸು ಕನಕಪುರ ತಾಲೂಕು ಹಿಂದುಳಿದಿದೆ, ಕನಕನಹಳ್ಳಿನ ಏನೋ ಬದಲಾವಣೆ ಮಾಡಬೇಕು, ವಿದ್ಯೆ ಇಲ್ಲ, ವಿದ್ಯಾದಾನ ಮಾಡಬೇಕು, ನಾನೊಬ್ಬನೇ ವಿದ್ಯಾವನ್ನಾಗಿ ಮುಗಿದಲ್ಲ ನನ್ನ ಜೀವನ ಅಂತ ಹೇಳಿ ಅವ್ರು ಅಲ್ಲೇ ಡಿಟರ್ಮಿನೇಷನ್ ಅಲ್ಲೇ ತಗೊಂಡು ಮಹಾರಾಜ ಕಾಲೇಜಲ್ಲಿ ನಾನು ಹಳ್ಳಿಗೆ ಹೋಗ್ತೀನಿ, ಕನಕನಹಳ್ಳಿಗೆ ಹೋಗ್ತೀನಿ, ನಾನು ಶಾಲೆ ಕಲಿತೀನಿ, ನಾನು ಟೀಚರ್ ಆಗ್ತೀನಿ, ನಾನು ವಿದ್ಯೆ ಕಲಿಸ್ತೀನಿ ಅಂತ ಅಂದ್ಬಿಟ್ಟು ಮೂರು ಶೆಡ್ ಹಾಕೊಂಡು ಏನು ಜಾಗ ನೋಡ್ತಾರೆ, ಬೇರೆ ಜಾಗ ಇದೆ. ಕರಿಯಪ್ಪನವ್ರು ಸಂಪಾದಿಸೋದಕ್ಕಿಂತ ದಾನ ದಾನದ ವಿಚಾರ, ಆಮೇಲೆ ಸಂ ಕರಿಯಪ್ಪನವ್ರು ಸಂಪಾದಿಸೋದು. ಮೂರು ಶೆಡ್ ಹಾಕೊಂಡು ಅವರೇ ಟೀಚರ್ ಆಗಿ ಅವರೇ ಪಾಠ ಹೇಳಿ. ಅವತ್ತು ವಿದ್ಯೆಗೆ ಏನು ಅಂತ ಅವೇರ್ನೆಸ್ ಇಲ್ಲ, ವಿದ್ಯೆ ಕಲಿಸ್ಬೇಕು ನಮ್ಮ ಮಕ್ಕಳಿಗೆ ಅನ್ನೋ ಒಂದು ವ್ಯವಸ್ಥೆ ಇಲ್ಲದೆ, ಜ್ಞಾನ ಇಲ್ಲದಂತ ಕಾಲ. ಇವರೇ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಇಲ್ಲಿ ಶಾಲೆ ತೆಗೆದ್ರು ಶಾಲೆ ಬರೋಕ್ಕಾಗಲ್ಲ, ಎಲ್ಲ ತಮಿಳ ಬಾರ್ಡ್ರು, ಹಳ್ಳಿಯಿಂದ ಬಸ್ ಇಲ್ಲ, ಗಿಸ್ ಇಲ್ಲ, ರೋಡ್ ಇಲ್ಲ. ಕೊನೆಗೆ ನನ್ನ ಮಕ್ಳಿಗೆ ವಿದ್ಯೆ ಕಲಿಸ್ಬೇಕಾದ್ರೂ ಮಕ್ಕಳೇ ಬರೋಕೆ ವ್ಯವಸ್ಥೆ ಇಲ್ಲ ಅಂತ ಅಂದ್ಬಿಟ್ಟು ಆವಾಗ ಇವ್ರು ಹೇಳ್ದಂಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಮಹಾರಾಜರು ಇದ್ದಾಗ ಆವಾಗ ಅದು ಅರವತ್ತೆರಡು ಎಕರೆ ಇದೆ, ಎಪ್ಪತ್ತು ಎಕರೆ ಹತ್ತತ್ರ ಇದೆ. ಒಂದು ಗಾಂಧಿ ಫಾರ್ಮ್ ಅಂತ ಅಲಾಟ್ ಮಾಡಿಸ್ಕೊಂಡು ವಾರದಲ್ಲಿ ಮೂರ್ನಾಲ್ಕು ದಿವಸ ಅಲ್ಲಿದ್ದು ಅಲ್ಲಿ ರಾಗಿ, ಭತ್ತ, ಕಾಳುಗಳು, ಹಸು ಸಾಕಿ ಅದನ್ನೆಲ್ಲ ಮೂರು ದಿವಸ ಅಲ್ಲಿ ಕಷ್ಟಪಟ್ಟು ಇಲ್ಲಿ ನಾಲ್ಕು ದಿವಸ ಬಂದು ಇಲ್ಲಿ ಎಜುಕೇಶನ್ ಕೊಟ್ಕೊಂಡು ಹಾಸ್ಟೆಲ್ ಶುರು ಮಾಡಿದ್ರು. ಹಾಸ್ಟೆಲ್ ಶುರು ಮಾಡಿ ಅದು ಕರಿಯಪ್ಪನವ್ರ ಹಾಸ್ಟೆಲ್ ಅಂತ ಬೆಳೆದದ್ದು.
ಇದು ಹಿನ್ನೆಲೆ, ಇದು ಈ ಸಂಸ್ಥೆ ಹಿನ್ನೆಲೆ. ಇವತ್ತು ನಾನು ಯಾಕೆ ನೀವು ಒಳ್ಳೆ ಸಂಸ್ಥೆಗೆ ಸೇರಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕರಿಯಪ್ಪನವ್ರ ಆಸೆ ಇತ್ತು, ಆ ಏರಿಯಪ್ಪ ಈ ಗಾಂಧಿ ಫಾರ್ ಗೊತ್ತಿಲ್ಲ, ಇನ್ನೊಂದು ಪಕ್ಕಾ ಗಾಂಧಿ ಅನ್ನು ಕರಿಯಪ್ಪನವರು. ಗಾಂಧಿ ಅಂದ್ರೆ ಭಾಷಣದಲ್ಲ, ಕೃತಿಲೂ ಅಷ್ಟೇ. ಅವರು ಸಾಯೋವರೆಗೂ ಗಾಂಧಿಯನ್ನಾಗೇ ಹೋದವರು, ಅವರು ಏನು ತಗೋದಿಲ್ಲ. ಅವರು ಈ ಸಂಸ್ಥೆಗೆ ಎಲ್ಲಾನು ವಿದ್ಯಾದಾನ ಮಾಡಿ ಬಿಟ್ಟು ಹೋದಂಥವ್ರು. ಅವ್ರ ಆಸೆ ಇದ್ದದ್ದು ಆ ಏನ್ ಗಾಂಧಿ ಫಾರಂ ಅಂತದೆ, ಈ ಕೃಷಿ ಬಗ್ಗೆ ವಿದ್ಯೆ ಹಿನ್ನೆಲೆ ಅಂತ ಒಂದು ಸಂಸ್ಥೆ ಕಟ್ಟಬೇಕು ಅಂತ ಭಾರಿ ಆಸೆ ಇತ್ತು. ಒಂದು ಕೆ ವಿ ಕೆ ಅಂತ ಹೇಳ್ತಾರೆ, ಕೃಷಿ ವಿಜ್ಞಾನ ಕೇಂದ್ರ ಅಂತ. ಭಾರಿ ಆಸಕ್ತಿ ಇತ್ತು ಅಂತಾರೆ ಒಂದು ಕೃಷಿ ವಿಜ್ಞಾನ ಕೇಂದ್ರ ಮಾಡ್ಬೇಕು ಅಂತ. ಬಟ್ ಅವ್ರ ಕೈಲಿ ಆಗ್ಲಿಲ್ಲ ಅದು. ಬಟ್ ನಮ್ಗೆ ಅವಕಾಶ ಆಯ್ತು. ಹಾಗಾಗಿ ಈಗ ನಾವು ಅವ್ರ ಹೆಸರಿಟ್ಟು ಆ ಜಾಗದಲ್ಲಿ ಕೃಷಿ ಕಾಲೇಜನ್ನು ಮಾಡ್ತಾ ಇದ್ದೀವಿ. ಇಲ್ಲೇನು ಹಾಸ್ಟೆಲ್ ಕಟ್ಟಿ ರೂಮ್ ಮಾಡಿದ್ರು, ಇವತ್ತು ಆ ರೂಮ್ ಎಲ್ಲ ಈಗ ಬಂದು ಸೇರಿದಾರ. ಈಗೆಲ್ಲ ಅದನ್ನೆಲ್ಲ ಸರಿ ಮಾಡಿ ಇದು ಹಾಸ್ಟೆಲ್ ಆಯ್ತಾ ಇದೆ ಪುನಃ. ಅದು ಆ ಹಾಸ್ಟೆಲ್ಗೂ ಜೀವಂತ ಮಾಡುವಂತ ಒಂದು ಸಮಯ ನಮಗೆ ಬಂತು, ಒಂದು ವಿಚಾರ. ಸೊ ಹಾಗಾಗಿ ನೀವು ಒಳ್ಳೆ ಒಂದು ಸಂಸ್ಥೆಗೆ ಸೇರಿದ್ದೀರಾ.
ಕೃಷಿ ಮಣ್ಣಿನ ಫಲವತ್ತತೆಯನ್ನು ನೀವು ಅರ್ಥ ಮಾಡಿಕೊಳ್ಳುವಂಥದ್ದು, ಬೀಜಗಳನ್ನು ಅರ್ಥ ಮಾಡಿಕೊಳ್ಬೇಕಾಗಿದ್ದು, ನೀರಿನಲ್ಲಿರ್ತಕ್ಕಂಥ ಲವಣಗಳನ್ನು ಅರ್ಥ ಮಾಡಿಕೊಳ್ಳೋದು, ಈ ರೀತಿ ನಿಮ್ಮ ನಿಮ್ಮ ಮುಂದೆ ನೀವು ಇವತ್ತಿನ ದಿನ ಏನು ಕೃಷಿ ವಿಜ್ಞಾನವನ್ನ ತಗೊಂಡಿದ್ದೀರಿ, ಇದು ಸಾಮಾನ್ಯದ್ದಲ್ಲ. ಡಾಕ್ಟ್ರು ಇಂಜಿನಿಯರ್ಗಳು ಇದ್ರ ಮುಂದೆ ಯಾರೂ ಇಲ್ಲ. ಈ ದೇಶದ ಲೆಕ್ಕ ಹಾಕಿದರೆ ಹದಿನಾರರಿಂದ ಹದಿನೆಂಟು ಪರ್ಸೆಂಟು ಎಕಾನಮಿಯನ್ನ ಈ ದೇಶಕ್ಕೆ ಕೊಡುವಂಥದ್ದು ಅಗ್ರಿಕಲ್ಚರ್.
ಪ್ರಾರಂಭ ಮಾಡ್ಬೋದು, ಆದರೆ ಅದು ನಡೆಸೋದು ಅಷ್ಟು ಸುಲಭ ಅಲ್ಲ. ಈಗ ನನಗೆ ಈ ಕೃಷಿ ಮಹಾವಿದ್ಯಾಲಯ ಪ್ರಾರಂಭ ಆಗಿದ್ದು ನವೆಂಬರ್ನಲ್ಲಿ. ಆದರೆ ಇಷ್ಟು ಪ್ರಗತಿಯನ್ನು ಯಾವುದು ಸರ್ಕಾರ ಸಂಸ್ಥೆನೂ ಮಾಡಲು ಸಾಧ್ಯ ಇಲ್ಲದಂಥ ಪ್ರಗತಿಯನ್ನು ಕೇವಲ ಒಂದು ವರ್ಷದಲ್ಲಿ ಮಾಡಿದ್ದಾರೆ ಅಂದರೆ ಇದಕ್ಕೆ ಖಂಡಿತವಾಗಿ ಶ್ರೀಕಂಠ ಅವರು ಮತ್ತು ನಿರ್ದೇಶಕರು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಈ ಸಂಸ್ಥೆಯನ್ನು ನಡೆಸಿದಂಥ ಪುಟ್ಟರಾಜು, ಡಾಕ್ಟರ್ ಟಿ ಕೆ ಸಿದ್ದರಾಮೇಗೌಡರು ಮತ್ತು ಪುಟ್ಟರಾಜ್ ಅವರಿಗೆ ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎದ್ದು ನಿಂತು ಕರಡಾಸನ ಮಾಡೋದ್ರ ಮುಖಾಂತರ, ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಈ ಒಂದು ಕಮಿಟಿಗೆ ತಾವೆಲ್ಲರೂ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಪ್ರೋತ್ಸಾಹ ನೀಡಬೇಕು ಮತ್ತು ಅಭಿನಂದನೆ.